ಐನೂರು ವರ್ಷಗಳ ಹಿಂದೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಇತ್ತು. ಅದನ್ನ ಈ ದೇಶದಕ್ಕೆ ಬಂದಿರತಕ್ಕಂಥ ಒಬ್ಬ ದರೋಡೆಕೋರ ಬರೀ ನಮ್ಮ ನಗ ನಾಣ್ಯ ಐಶ್ವರ್ಯಗಳನ್ನ ಅವನು ದೋಚಲಿಲ್ಲ, ನಮ್ಮ ಸಂಸ್ಕೃತಿ ಆಚಾರ ವಿಚಾರಗಳನ್ನು ದೋಚೋ ದೋಚೋದಕ್ಕೋಸ್ಕರನೇ ರಾಮನ ಮಂದಿರವನ್ನ ಒಡೆದು ಅವನು ಅವನ ಧರ್ಮದ ಒಂದು ಆ, ಮಂದಿರವನ್ನ ಕಟ್ಟಿ ಹೋಗ್ತಾನೆ. ಆದರೆ ಅವನಿಗೆ ಗೊತ್ತಿರಲಿಲ್ಲ ಅಂತ ಕಾಣುತ್ತೆ. ಅವನು ಒಡೆದಿರೋದು ಒಂದು ರಾಮನ ಮಂದಿರವೇ ಹೊರತು ಜನಮಾನಸದಲ್ಲಿ ಉಳಿದಿರ್ತಕ್ಕಂಥ ರಾಮನ ಮಂದಿರವನ್ನ ನನ್ನ ಕೈಲಿ ಒ- ಒಡಿಲಿಕ್ಕೆ ಆಗಲ್ಲ ಅನ್ನುವಂಥದ್ದು ಅವತ್ತು ಆ ಬಾಬರ್ಗೆ ಗೊತ್ತಿದ್ದಿದ್ರೆ ಖಂಡಿತ ಅವನು ಒಡಿತಿರ್ಲಿಲ್ವೇನೋ. ಅಂದಿನಿಂದ ಆ ಮಂದಿರ ಮತ್ತೆ ಮರು ಆ, ಪ್ರತಿಷ್ಠಾಪನೆ ಆಗಬೇಕು ಅನ್ನೋ ಕಾರಣಕ್ಕೆ ನಡೆದ ಹೋರಾಟಗಳು, ಬಲಿದಾನಗಳು ಅಗಾಧ. ಅಂಥ ಒಂದು ಹೋರಾಟದಲ್ಲಿ ಬಲಿದಾನ ಮಾಡಿರ್ತಕ್ಕಂಥ ನನ್ನೆಲ್ಲ ಸಹೋದರರಿಗೆ ನಾನು ಈ ಮೂಲಕ ಅಶ್ರು ತರ್ಪಣವನ್ನು ಅರ್ಪಿಸ್ತಾ ಅರ್ಪಿಸ್ತಾ.